ದೇವಾಲಯದ ಅಭಿವೃದ್ಧಿಗೆ ಪೂರಕವಾಗಿ ನಿಲ್ಲಬೇಕಾಗಿರುವಂತಹ ಹಿಂದೂ ಪರ ನಾಯಕರಾಗಿದ್ದ ರಾಜೇಶ್ ಬನ್ನೂರು ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ಅವರ ಮೇಲೆ ಕೇಸು ದಾಖಲಿಸಿರುವ ಹಾಗೂ ಶಾಸಕ ಅಶೋಕ್ ರೈ ಅವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಿರುವುದು ಖಂಡನೀಯ ಎಂದು ಧಾರ್ಮಿಕ ಪರಿಷತ್ ಜಿಲ್ಲಾ ಸದಸ್ಯ ಶಿವನಾಥ್ ರೈ ಮೇಗಿನಗುತ್ತು ಹೇಳಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದೇವಾಲಯದ ಜಾಗದಲ್ಲಿ ವಾಸ್ತವ್ಯವಿದ್ದ ಬಡವರು ಕೂಡ ದೇವಾಲಯದ ಅಭಿವೃದ್ಧಿಗೆ ತಮ್ಮ ವಾಸ್ತವ್ಯದ ಮನೆಗಳನ್ನ ತೆರವು ಮಾಡುವ ಮೂಲಕ ಸಾಥ್ ಕೊಟ್ಟಿದ್ದಾರೆ. ಆದರೆ ಸರ್ವೆಯಲ್ಲಿ ಅಕ್ರಮ ಸಕ್ರಮದಡಿಯಲ್ಲಿ ಜಾಗ ಹೊಂದಿರುವ ಬೋಲ್ವಾರಿನಲ್ಲಿ ಸುಸಜ್ಜಿತ ಮನೆ ಹೊಂದಿರುವ ರಾಜೇಶ್ ಬನ್ನೂರು ದೇವಾಲಯದ ವಿಚಾರದಲ್ಲಿ ಮಾಡಿರುವ ಉದ್ದಟತನ ಸರಿಯಲ್ಲ ಎಂದು ಅವರು ಹೇಳಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಬಳಿಕ ಸಾವಿರದ ನೂರ ಎಂಬತ್ತ ನಾಲ್ಕು ಎಕರೆ ಸ್ಥಳವನ್ನ ದೇವಾಲಯಗಳಿಗಾಗಿ ವಶಪಡಿಸಿಕೊಳ್ಳಲಾಗಿದೆ. ಹಿಂದುತ್ವದ ಬಗ್ಗೆ ಮಾತನಾಡುವವರೇ ದೇವಾಲಯದ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡಿದ್ರು. ಪುತ್ತೂರು ದೇವಾಲಯದ ಜಾಗದಲ್ಲಿಯೂ ಇದೇ ಕುಟುಂಬಗಳು ಅಭಿವೃದ್ಧಿ ಹಿನ್ನೆಲೆಯಲ್ಲಿ ತಾವಿದ್ದ ದೇವಾಲಯದ ಸ್ಥಳವನ್ನ ಸ್ವಂತ ಇಚ್ಛೆಯಿಂದ ಬಿಟ್ಟುಕೊಟ್ಟಿದ್ದಾರೆ. ಆದರೆ ಸದಾ ಹಿಂದುತ್ವದ ಬಗ್ಗೆ ಮಾತನಾಡುವ ರಾಜೇಶ್ ಬನ್ನೂರು ಅಭಿವೃದ್ಧಿಗೆ ತಡೆ ಒಡ್ಡುವ ಕೆಲಸ ಮಾಡ್ತಿರೋದು ಎಷ್ಟು ಸರಿ ಎಂದು ಅವರು ಪ್ರಶ್ನಿಸಿದ್ರು. ದೇವಾಲಯದ ಜಾಗದಲ್ಲಿದ್ದ ಎಲ್ಲಾ ಕುಟುಂಬಗಳನ್ನ ಒಟ್ಟಿಗೆ ಸೇರಿಸಿಕೊಂಡು ದೇವಾಲಯದ ಅಭಿವೃದ್ಧಿಗಾಗಿ ನಾವು ಮನೆಗಳನ್ನ ತೆರವು ಮಾಡಬೇಕು ಎಂದು ಹೇಳ್ಬೇಕಾಗಿದ್ದ ವ್ಯಕ್ತಿ ಅವರಾಗಿದ್ರು. ಈ ರೀತಿ ಮಾಡ್ತಿದ್ರೆ ಅವರು ಗೌರವದ ಸ್ಥಾನ ಪಡೆಯುತ್ತಿದ್ರು ಎಂದು ಅವರು ಹೇಳಿದ್ರು. ಇನ್ನು ಧಾರ್ಮಿಕ ಪರಿಷತ್ ಮೂಲಕ ದೈವ ದೇವಾಲಯಗಳ ಜಾಗಗಳಿಗೆ ಪಹಣಿ ನೀಡುವ ಕಾರ್ಯ ನಡೆಸಲು ಮುಂದಾಗಿದ್ದೇವೆ. ಸರ್ಕಾರಿ ಜಾಗದಲ್ಲಿರುವ ದೇವಾಲಯ ಹಾಗೂ ದೈವಗಳ ಗುಡಿಗಳಿಗೆ ಈ ವ್ಯವಸ್ಥೆಯನ್ನ ಮಾಡಲಾಗುವುದು ಎಂದ ಅವರು, ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ದೇವರ ಹುಂಡಿಗೆ ಹಣ ಹಾಕಬೇಡಿ ಎಂದು ಪ್ರಚಾರ ಮಾಡ್ತಿದ್ದಾರೆ. ಒಂದು ದೇವಾಲಯಕ್ಕೆ ವರ್ಷಕ್ಕೆ ಸುಮಾರು ಅರವತ್ತು ಸಾವಿರ ರೂಪಾಯಿ ಖರ್ಚಿದೆ. ದೇವಾಲಯದ ಹುಂಡಿಗೆ ಹಾಕುವ ಹಣ ಎಲ್ಲಿಗೂ ಹೋಗೋದಿಲ್ಲ, ದೇವಾಲಯದ ವೆಚ್ಚಕ್ಕೆ ಬಳಕೆಯಾಗ್ತಿದೆ. ಹಾಗಾಗಿ ಯಾವ ಭಕ್ತನು ಹುಂಡಿಗೆ ಹಣ ಹಾಕಬೇಡಿ, ಅದು ಯಾರ್ದೋ ಪಾಲಾಗ್ತದೆ ಎಂಬ ಅಪಪ್ರಚಾರ ಮಾಡಬೇಡಿ ಎಂದು ಅವರು ವಿನಂತಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಕೋಡಿಂಬಾಡಿ ಮಹಿಷಮರ್ದಿನಿ ದೇವಾಲಯದ ನಿರಂಜನ್ ರೈ ಮಂಟತಬೆಟ್ಟು, ಮಹೇಶ್ ಚಂದ್ರ ಸಾಲಿಯಾನ್, ರಮೇಶ್ ಡಿಂಬ್ರಿ ಉಪಸ್ಥಿತರಿದ್ದರು.
ಬಹುಶಃ ನಾವು ನೋಡಿರ್ಬೋದು, ಮೊನ್ನೆ ಎರಡು ಜನ ಮನೆಯಿಂದ ಎದ್ದು ಹೋದರು. ಅವರು ಎಮ್ ಎಲ್ ಎ ಅವರಲ್ಲಿ ಬೇಡಿಕೆ ಇಟ್ಟರು, ನಮಗೆ ನಿವೇಶನ ಬೇಕು, ನಮಗೆ ಖರ್ಚಿಗೆ ಹಣ ಬೇಕು. ಬಹುಶಃ ಅವರು ನಿಜವಾದ ಬಡವರು, ಅವರು ಕೂಡ ಮಹಾಲಿಂಗೇಶ್ವರನಿಗಾಗಿ ಈ ಜಾಗವನ್ನು ಬಿಟ್ಟು ಕೊಡ್ತಾ ಇದ್ದಾರೆ. ಆದರೆ ಎಲ್ಲವನ್ನು ತಿಳಿದವರು, ಹಿಂದುತ್ವದ ಬಗ್ಗೆ ಮಾತನಾಡುವವರು, ಹಿಂದೂಗಳ ಬಗ್ಗೆ ಮಾತನಾಡುವವರು ಬಹುಶಃ ಈ ರೀತಿ ಮಾಡಬಾರ್ದಿತ್ತು. ಹಿಂದುತ್ವ ಅಂದರೆ ಏನು? ಕೇವಲ ರಾಜಕೀಯಕ್ಕಾಗಿ ತಮ್ಮ ಹೆಂಡತಿ ಮಕ್ಕಳನ್ನು ಸಲಹೆ ಬೇಕಾಗಿ ಮಾಡುವಂತಹ ಒಂದು ಹಿಂದುತ್ವವೇ, ಅಥವಾ ಧರ್ಮವನ್ನು ಉಳಿಸುವ ಬಗ್ಗೆ, ಅಥವಾ ದೇವಸ್ಥಾನವನ್ನು ಉದ್ಧಾರ ಮಾಡುವಾಗ ನಮ್ಮ ಹಿಂದುತ್ವ ಎಲ್ಲಿ ಹೋಗಿರುತ್ತೆ? ಬಹುಶಃ ಅದಕ್ಕೆ ಸಮರ್ಥಿಸುವವರು ಬಂದಿದ್ದಾರೆ, ಕೆಲವು ನಾಯಕರು ಬಂದಿದ್ದಾರೆ, ಅವರು ಕೂಡ ಅದಕ್ಕೆ ಬೆಂಬಲವಾಗಿ ಅವರನ್ನು ಪ್ರೋತ್ಸಾಹಿಸಿದ್ದಾರೆ. ನಮ್ಮ ಶಾಸಕರ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಹಿಂದುತ್ವ ವಿರೋಧಿಗಳು, ಹಿಂದುತ್ವ ವಿರೋಧಿಗಳು, ಅಥವಾ ಈ ಜಾಗವನ್ನು ವಶಕ್ಕೆ ಪಡೆದುಕೊಳ್ಳಲಿಕ್ಕೆ ಬಾರದು ಅಂತ. ಬಹುಶಃ ಈ ವಶಕ್ಕೆ ಪಡೆದುಕೊಳ್ಳುವಂಥ ಏನು ಜಾಗದ ವಿಷಯ ಈಗಲ್ಲ, ಇಡೀ ರಾಜ್ಯದಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಎಕರೆಯನ್ನು ನಮ್ಮ ಸರ್ಕಾರ, ಅಂದರೆ ಸಿದ್ದರಾಮಯ್ಯರ ಸರ್ಕಾರ ಬಂದ ನಂತರ ಎಲ್ಲ ದೇವಸ್ಥಾನಗಳಿಗೆ ವಶಪಡಿಸಿಕೊಳ್ಳಲಾಗಿದೆ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಎಕರೆ ಜಾಗವನ್ನು. ಬಹುಶಃ ಇದು ನಮ್ಮ ರಾಜಕೀಯ ನಾಯಕರಿಗೆ ಅಥವಾ ಯಾರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ ಅವರಿಗೆ ತಿಳಿದಿರಬೇಕು.
ಇಷ್ಟರವರೆಗೆ ಆಗದಂಥ ವಶ ಎಲ್ಲ ವಶಪಡಿಸಿಕೊಳ್ಳುವಂತಹ ಜಾಗವು ಎಲ್ಲ ದೇವ ಇನ್ನು ಕೂಡ ಪುತ್ತೂರಲ್ಲಿ ಕೂಡ ಅನೇ ಅನೇಕ ಕಡೆಗಳಲ್ಲಿ ಇದೆ. ಬಹುಶಃ ಕೆಲವೊಂದು ಕಡೆಗಳಲ್ಲಿ ಅದನ್ನು ಯಾರೋ ಟ್ರಸ್ಟ್ನ ಮುಖಾಂತರ, ಮೊನ್ನೆ ನೀವು ನೋಡಿರ್ಬೋದು ಸೌತಡ್ಕದಲ್ಲಿ ಕೂಡ ಯಾರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೋ ಅವರೇ ವಶಪಡಿಸಿಕೊಂಡಿದ್ದಾರೆ, ಬೇರೆ ಯಾರಲ್ಲ. ಬಹುಶಃ ನಾವು ಅವರ ವಿರೋಧ ಪಕ್ಷದವರು ಅದನ್ನು ಮಾಡ್ತಿದ್ರೆ ಅವರು ಯಾವ ರೀತಿಯಲ್ಲಿ ಉತ್ತರ ಕೊಡ್ತಿದ್ರು ಅಥವಾ ಯಾವ ರೀತಿ ಪ್ರತಿ ಪ್ರತಿಭಟನೆ ಮಾಡ್ತಿದ್ರು ಅಂತ ನಾವು ತಿಳಿದುಕೊಳ್ಬೇಕು. ಬಹುಶಃ ಇಂಥ ಒಂದು ಅನಗತ್ಯ ವಿಚಾರವನ್ನು ನಮ್ಮ ಶಾಸಕರು ಆರು ತಿಂಗಳ ಹಿಂದೆಯೇ ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದರು. ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ನಮಗೆ ಬೇಕಾದ ಜಾಗವನ್ನು ಬಿಟ್ಟುಕೊಡಿ, ನಿಮಗೆ ಕೈ ಮುಗಿದು ಕೇಳಿಕೊಳ್ತೇವೆ, ಅದಕ್ಕೆ ಬೇಕಾದಂಥ ಯಾವುದೇ ಒಂದು ನಿಮಗೆ ಖರ್ಚು ಖರ್ಚು ವೆಚ್ಚಗಳಿದ್ದರೆ ಅದನ್ನು ನಾವು ಸರಿದೂಗಿಸ್ತೇವೆ ಅಂತ, ಅನುದಾನವನ್ನು ಕೊಡ್ತೇವೆ ಅಂತ. ಆದರೆ ಅದನ್ನು ಯಾವುದನ್ನು ಮಾಡದೆ ಬಹುಶಃ ನಮಗೆ ಏನು ಗೊತ್ತಿಲ್ಲದ ಹಾಗೆ ನಟನೆ ಮಾಡಿದ್ದಾರೆ ಯಾರು, ರಾಜೇಶ್ ಬನ್ನೂರು ಅವರು. ಒಬ್ಬ ಬಡವ ನಟನೆ ಮಾಡಿದರೆ ಸರಿ, ಆದರೆ ಎಲ್ಲ ಗೊತ್ತಿದ್ದವರು ಒಬ್ಬ ನಾಯಕರಾಗಿ, ಹಿಂದುತ್ವದ ನಾಯಕರಾಗಿ ಅಂತ ಹೇಳಿಕೊಂಡವರು ಈ ರೀತಿ ಮಾಡಬಾರ್ದು ಅಂತ ಇಲ್ಲಿ ನಮ್ಮ ಒಂದು ಅನಿಸಿಕೆ. ಹಾಗೆ ನಾವು ಧಾರ್ಮಿಕ ಪರಿಷತ್ನ ಬಗ್ಗೆ ಇನ್ನೊಂದು ಕೆಲವೊಂದು ವಿಚಾರಗಳನ್ನು ನಾವು ಹೇಳಬೇಕು. ಈ ಎಲ್ಲ ದೇವಸ್ಥಾನಗಳ ಜಾಗಗಳನ್ನು ಇನ್ನು ಮುಂದೆ ಆರ್ ಟಿ ಸಿ ಇಲ್ಲದ, ಅದೇ ರೀತಿ ಯಾವುದು ದೇವಸ್ಥಾನ ಆಗಿರ್ಬೋದು ಅಥವಾ ದೇವಸ್ಥಾನಗಳಾಗಿರ್ಬೋದು, ಭಜನಾ ಮಂದಿರಗಳು, ಇದನ್ನೆಲ್ಲ ಆರ್ ಟಿ ಸಿ ಮಾಡುವಂಥ ಕೆಲಸವನ್ನು ನಮ್ಮ ಸರ್ಕಾರದ ಮುಖಾಂತರ, ನಮ್ಮ ಧಾರ್ಮಿಕ ಪರಿಷತ್ನ ಮುಖಾಂತರ ಮಾಡಲಿಕ್ಕಿದ್ದೇವೆ. ಅದನ್ನು ಕೂಡ ಮಾಡಿಕೊಡ್ತೇವೆ. ಬಹುಶಃ ಇಂದಿನವರೆಗೆ ಯಾವ ಸರ್ಕಾರಗಳು ಇದನ್ನು ಮಾಡಲಿಲ್ಲ. ಎಲ್ಲ ದೇವಸ್ಥಾನಗಳ ಯಾವ ಪರಂಬೋಕಲ್ಲಿ ಇರ್ಬೋದು ಅಥವಾ ಸರ್ಕಾರಿ ಜಾಗದಲ್ಲಿರ್ಬೋದು, ಅಂಥ ಜಾಗಗಳನ್ನು ಎಲ್ಲ ದೇವಸ್ಥಾನದ ಹೆಸರಿನಲ್ಲಿ ಮಾಡುವ ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಸ ಧಾರ್ಮಿಕ ಪರಿಷತ್ತಿನ ಮುಖಾಂತರ ಒತ್ತಾಯ ಮಾಡಿ ಅದೇ ರೀತಿ ಸರ್ಕಾರಕ್ಕೂ ಕೂಡ ತಿಳಿಸಿರ್ತೇವೆ. ಬಹುಶಃ ಆ ಕಾರ್ಯಗಳು ಕೂಡ ಇನ್ನು ಮುಂದೆ ಆಗಲಿಕ್ಕಿದೆ. ಬಹುಶಃ ಹಿಂದುತ್ವ ಹಿಂದುತ್ವದ ಹೆಸರಿನಲ್ಲಿ ಬಂದವರು ಇದನ್ನು ಮಾಡಬೇಕಿತ್ತು ಮೊದಲೇ, ಆದರೆ ನಮ್ಮ ಸರ್ಕಾರದ ಇದರ ಮೇಲೆ ಆ್ಯಕ್ಷನ್ ತಗೊಂಡಿದೆ. ಬಹುಶಃ ಮತ್ತೊಂದು ನಮ್ಮಲ್ಲಿ ಅಪಪ್ರಚಾರ ಏನಂದರೆ, ಹಿಂದುತ್ವದ ಬಗ್ಗೆ ಮಾತನಾಡುವುದು ಒಂದು ಅಪಪ್ರಚಾರ ಇದೆ, ನೀವು ದೇವಸ್ಥಾನಗಳ ಹುಂಡಿಗೆ ಹಣ ಹಾಕಲಿಕ್ಕೆ ಬಾರದು ಅಂತ. ಆ ಹುಂಡಿಗೆ ಹಣ ಹಾಕಲಿಕ್ಕೆ ಬಾರದು, ನೀವು ಸಿ ಗ್ರೇಡ್ ಅಥವಾ ಬಿ ಗ್ರೇಡ್ ದೇವಸ್ಥಾನಕ್ಕೆ ಹೋಗಿ ನೋಡಬೇಕು, ಅಲ್ಲಿ ಖರ್ಚು ವೆಚ್ಚಗಳು ಎಷ್ಟಿವೆ ಅಂತ. ನಮ್ಮ ಒಂದು ದೇವಸ್ಥಾನ ನಾನೇ ಹೇಳುದಿದ್ರೆ ಸರ್ವೇ ಸುಬ್ರಾಯ ದೇವಸ್ಥಾನದ ಒಂದು ತಿಂಗಳ ಖರ್ಚು ಕಡಿಮೆ ಅಂದರೆ ಅರವತ್ತು ಸಾವಿರ ಇದೆ ತಿಂಗಳಿಗೆ, ಮೂವತ್ತೈದು ಸಾವಿರ ಅರ್ಚಕರ ವೇತನ, ಹಾಗೆ ಒಂದು ಅನ್ನದಾನದ ಖರ್ಚು. ಬಹುಶಃ ಇದನ್ನು ಎಲ್ಲಿಂದ ತರ ಸರಿದೂಗಿಸುವುದು? ಎಲ್ಲ ಭಕ್ತರಿಂದಾಗಿ ದೇವಸ್ಥಾನ ನಡಿಬೇಕು, ಎಲ್ಲ ವ್ಯವಸ್ಥಾಪನಾ ಸಮಿತಿಯವರು ಹಣ ಹಾಕಿ ಆ ಕೆಲಸವನ್ನು ಮಾಡಲಿಕ್ಕೆ ಆಗುದಿಲ್ಲ, ಎಲ್ಲ ಭಕ್ತಾದಿಗಳ ಸಹಕಾರ ಬೇಕಾದ್ರೆ. ಇದಕ್ಕೆ ನಾವು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಏನು ಮಾಡ್ತಾರೆ, ಅರ್ಚಕರಿಗೆ ಹಣ, ತಟ್ಟೆಗೆ ಹಣ ಹಾಕಬೇಡಿ ಅಥವಾ ಹುಂಡಿಗೆ ಹಣ ಹಾಕಬೇಡಿ, ಇದು ಶುದ್ಧ ಅಪರಾಧ. ಒಬ್ಬ ಹಿಂದುವಾಗಿ ಇಂಥ ಮಾತುಗಳನ್ನು ಯಾರು ಹೇಳಲಿಕ್ಕೆ ಬಾರದು. ಯಾಕಂದರೆ ಒಂದು ದೇವಸ್ಥಾನವನ್ನು ವ್ಯವಸ್ಥಿತವಾಗಿ ನಡೆಸಬೇಕಿದ್ರೆ ಅದಕ್ಕೆ ಅರವತ್ತರಿಂದ ಎಪ್ಪತ್ತು ಸಾವಿರ ಪ್ರತಿ ತಿಂಗಳ ಖರ್ಚು ಬರ್ತದೆ. ಇದನ್ನು ಯಾರು ಭರಿಸುವವರು? ಸರ್ಕಾರದಿಂದ ನಮಗೆ ತಸ್ತೀಕು ಅಂತ ಬರೋದು ಕೇವಲ ಐದು ಸಾವಿರ ತಿಂಗಳಿಗೆ, ಅಂದರೆ ವರ್ಷಕ್ಕೆ ಅರವತ್ತು ಸಾವಿರ ಬರ್ತಾ ಇದೆ. ಅದು ಕೂಡ ಸಿದ್ದರಾಮಯ್ಯರ ಸರ್ಕಾರ ಬಂದ ನಂತರ ಅದನ್ನು ಅರವತ್ತು ಸಾವಿರ ಮಾಡಿದೆ, ಇಲ್ಲ ನಲವತ್ತೆಂಟು ಸಾವಿರ ಇತ್ತು, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು ನಿಮಗೆ. ಇದನ್ನೆಲ್ಲ ಮಾಡ್ತಾ ಇದ್ರು. ನಮ್ಮ ಯಾವ ಸರ್ಕಾರ ಈಗ ಆಡಳಿತ ಇದ್ರು ಅವರನ್ನು ಹಿಂದೂ ವಿರೋಧಿ ಅಂತ ಬಿಂಬಿಸುವುದು, ಅದೇ ರೀತಿ ಹಿಂದೂ ಪರ ಇರುವವರು ದೇವಸ್ಥಾನದ ಜಾಗವನ್ನೇ ಬಿಟ್ಟುಕೊಡದಂತ ಒಂದು ಪರಿಸ್ಥಿತಿ ಬಂದಿದ್ರೆ ಇದು ವಿಪರ್ಯಾಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇನ್ನು ಧಾರ್ಮಿಕವಾಗಿ ಈಗಿನ ಸರ್ಕಾರ ಏನು ಮಾಡ್ತಾ ಅಂದ್ರೆ, ನಮ್ಮ ಬ್ಯಾಂಗ್ಳೂರಿನಲ್ಲಿ ಧಾರ್ಮಿಕ ಸೌಧ ಅಂತ ಒಂದು ನಿರ್ಮಾಣ ಆಗ್ತಾ ಇದೆ. ಬಹುಶಃ ನಿಮಗೆ ಗೊತ್ತಿರ್ಬೋದು. ಆ ಧಾರ್ಮಿಕ ಸೌಧಕ್ಕೆ ಹತ್ತು ಕೋಟಿ ವೆಚ್ಚ. ಈ ಹಿಂದೆ ಹೇಗಿತ್ತು ಅಂದ್ರೆ, ಧಾರ್ಮಿಕ ಕಚೇರಿ, ಧಾರ್ಮಿಕ ಪರಿಷತ್ತಿನ ಎಲ್ಲ ಕಚೇರಿಗಳು ಒಂದು ಬಾಡಿಗೆಯಲ್ಲಿ ಇರ್ತಿದ್ದವು. ಆ ತಿಂಗಳ ಬಾಡಿಗೆ ಏಳು ಲಕ್ಷ ಹೋಗ್ತಾ ಇತ್ತು. ಒಂದು ದೇವಸ್ಥಾನ, ಒಂದು ಧಾರ್ಮಿಕ ಪರಿಷತ್ತಿನ ಆಫೀಸಿಗೆ ಖರ್ಚು ಏಳು ಲಕ್ಷ. ಆದರೆ ಅದಕ್ಕೆ ಬೇಕಾಗಿ ಈಗ ಧಾರ್ಮಿಕ ಪರಿಷತ್ ಅಂತ ಹೊಯ್ಸಳ ಶೈಲಿಯಲ್ಲಿ ಒಂದು ಹೊಸ ಬಿಲ್ಡಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾವು ನಮ್ಮ ರಾಮಲಿಂಗಾರೆಡ್ಡಿಯನ್ನು ಅಭಿನಂದಿಸಬೇಕು. ಒಬ್ಬ ಮುಜರಾಯಿ ಇಲಾಖೆಯ ಸದಸ್ಯನಾಗಿ, ಮಂತ್ರಿಯಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಯಾಕೆ ಈ ಎಲ್ಲ ಸಂದರ್ಭದಲ್ಲಿ ಈ ಮಾತನ್ನು ಹೇಗೆ ಹೇಳ್ತಾ ಇದ್ದೇವೆ ಅಂದರೆ, ಮಹಾಲಿಂಗೇಶ್ವರ ಈ ಒಂದು ಜಾಗದಲ್ಲಿ ಪುತ್ತೂರು ನಿಮಗೆ ಪ್ರಸ್ತುತಪಡಿಸುವಂಥ ಯೋಗ ಬಂದಿದೆ ನಮಗೆ. ಬಹುಶಃ ಅದನ್ನು ನಾವು ತಿಳಿಸ್ತಾ ಇದ್ದೇವೆ. ಯಾವುದೇ ಆರ್ ಟಿ ಸಿ ಇಲ್ಲದ ಜಾಗ ಇರ್ಬೋದು, ಅದನ್ನು ನಾವು ಒಂದು ಸರ್ಕಾರದ ಮುಖಾಂತರ ಆರ್ ಟಿ ಸಿ ಒದಗಿಸುವುದು, ಅದೇ ರೀತಿ ಧಾರ್ಮಿಕ ಪರಿಷತ್, ಧಾರ್ಮಿಕ ಸೌಧ ನಿರ್ಮಾಣ, ಇದೆಲ್ಲ ನಮ್ಮ ಸರ್ಕಾರದ ಯೋಜನೆಗಳಾಗಿವೆ. ಅದಕ್ಕೆ ನಾವು ನಮ್ಮ ಧಾರ್ಮಿಕ ಪರಿಷತ್ತಿನ ವತಿಯಿಂದ ಅಥವಾ ನಮ್ಮ ಸರ್ಕಾರ ಶಾಸಕರ ವತಿಯಿಂದ, ಶಾಸಕರು ಈ ಮೊದಲೇ ಹೇಳಿದರು, ಎಲ್ಲ ದೇವಸ್ಥಾನಗಳ ಯಾವುದೇ ಆರ್ ಟಿ ಸಿ ಬಾಕಿ ಇದ್ರೆ ಅಥವಾ ದೇವಸ್ಥಾನದ ಜಾಗಗಳು ಮತ್ತೊಬ್ಬರಲ್ಲಿ ಒತ್ತುವರಿ ಇದ್ರೆ ಅದನ್ನು ನಾವು ಹಿಂದಕ್ಕೆ ಪಡಿಬೇಕು, ಅದನ್ನು ದೇವಸ್ಥಾನಕ್ಕೆ ಪಡಿಸಿಕೊಳ್ಬೇಕಂತ ಅದಕ್ಕೆಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಇಂದಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಪತ್ರಿಕಾಗೋಷ್ಠಿಗೆ ಸಹಕರಿಸಿದ ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏನಾದರೂ ವಿಷಯ ಇದ್ದರೆ ಕೇಳಿ.
ನಾನು ರಾಜೇಶ್ ಬಂದ
ರಾಜೇಶ್ ಬನ್ನೂರವರ ಒಡೆಯ ಅದು ರಾತ್ರಿ ಹೊತ್ತು ನಡೆದಂಥ ಕೆಲಸಗಳು.
ಅಲ್ಲ, ಯಾರು ಯಾರು ಎಲ್ಲ ನಿಮ್ಮ ಧಾರ್ಮಿಕ ಇಲಾಖೆ
ನಾವು ಅದು ಭಕ್ತಾದಿಗಳು ಇರ್ಬೋದು, ಭಕ್ತಾದಿಗಳು ಅಥವಾ ಯಾರು ಅದಕ್ಕೆ ಸಂಬಂಧಪಟ್ಟವರು ಅಥವಾ
ಅಂದರೆ ಭಕ್ತಾದಿಗಳಿಗೆ ಬೇರೆ ಕಾನೂನು ಉಂಟಾ?
ಭಕ್ತ ಕಾನೂನು ಅಂತ ಇಲ್ಲ, ಇದು
ದೇಶದಲ್ಲಿ ಭಕ್ತಾದಿಗಳಿಗೆ ಒಂದು ಬೇರೆ ಕಾನೂನು ಉಂಟಾ?
ಕಾನೂನು ಯಾರಿಗೂ ಬೇರೆ ಕಾನೂನು ಇಲ್ಲ. ಇದು ರಾಜೇಶ್ ಬನ್ ರಾಜೇಶ್ ಬನ್ನೂರವರಿಗೂ ಬೇರೆ ಕಾನೂನು ಇಲ್ಲ.
ಮತ್ತೆ ಅವರು ರಾತ್ರಿ ಎರಡು ಗಂಟೆಗೆ ಬಂದು ಹೊಡಿಯುವುದು ಅಂತ ಹೇಳಿದರೆ
ಎಲ್ಲ ಬಡವರು ಕೂಡ ಬಾಡಿಗೆದಾರರು ಬಿಟ್ಟು ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ರಾಜೇಶ್ ಬನ್ನೂರವರಿಗೆ ಬೇರೆ ಕಾನೂನು ಇದೆ ಅಂತ ನಾನು ಹೇಳುವಂಥದ್ದು.
ಅದು ಇಲ್ಲ, ಅದಲ್ಲ, ಅದು ನೆಕ್ಸ್ಟ್.
ಹ್ಮ್ ಅಂದ್ರೆ ನೀವು ಅದನ್ನು ಸಮರ್ಥಿಸ್ತಾ ಇದ್ದೀರಾ?
ಇದು ದರೋಡೆ ಮಾಡಿದ್ದು. ದರೋಡೆ ಅಂತ ಹೇಳಿದ್ರೆ ರಾತ್ರಿ ಯಾರೋ ಬಂದು
ಅಲ್ಲ
ನಿಮ್ಮ ಉದ್ದೇಶ
ಹೊಡಿತಾರೆ
ಅಲ್ಲ, ನಿಮ್ಮ ಉದ್ದೇಶ
ಏನು?
ಅಂತೇಳಿ, ಮನೆ ಹೊಡಿತಾರೆ ಅಂತ ಹೇಳಿದ್ರೆ ಸಮರ್ಥನೆ ಅಲ್ಲ ಇದು.
ನಾನು ಹೇಳುದು, ಅದನ್ನು ಸಮರ್ಥಿಸುವಂಥದ್ದು ಅಲ್ಲ ವಿರೋಧಿಸುವುದು ಅಂತ.
ಅಲ್ಲ, ರಾತ್ರಿ ಯಾರೋ ಬಂದು ಯಾರ ಮನೆ ಹೊಡಿತಾರೆ ಅಂತ ಹೇಳಿ
ಅದಕ್ಕೆ ಸ್ವಲ್ಪ ಪೊಲೀಸ್ ಪೊಲೀಸರು ಎನ್ಕ್ವೈರಿ
ಅದು ಅವರ ಮನೆ ಅಲ್ಲ,
ಹ
ಮಾಡ್ತಾ ಇದ್ದಾರೆ.
ಅದು ದೇವಸ್ಥಾನದವರು ಅದರ ಬಗ್ಗೆ ಬಗ್ಗೆ ತನಿಖೆ ಮಾಡಬೇಕು. ಯಾಕೆಂದ್ರೆ ಇದು ದೇವಸ್ಥಾನದ ಜಾಗ, ದೇವಸ್ಥಾನದ ಮನೆ, ಅದನ್ನು ದೇವಸ್ಥಾನದವರು ಅದರ ತಲೆ ಬಿಸಿ ಮಾಡಿಕೊಳ್ಬೇಕು.
ಅಲ್ಲ,
ಪಾರ್ಟಿ ಅವರಲ್ಲ ಅದು.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಅದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಹೇಳಲಿಕ್ಕೆ ಇಟ್ಕೊಳ್ಳುವುದಿಲ್ಲ.
ದೇವಸ್ಥಾನದ ದೇವಸ್ಥಾನದ ವತಿಯಿಂದ ರಾಜೇಶ್ ಬನ್ನೂರ್ ಅವರ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದಕ್ಕೆ, ಅಲ್ವಾ?
ನಿಮ್ಮ ನಿಮ್ಮ ಭಾವನೆಗೆ ಎಫ್ I R ಆಗಿದೆ.
ಅದು ದೇವಸ್ಥಾನದ ಜಾಗ ಆದ ಕಾರಣ ರಾಜೇಶ್ ಬನ್ನೂರ್ ಅದಕ್ಕೆ ಕಂಪ್ಲೇಂಟ್ ಕೊಡುದಲ್ಲ. ಯಾರು ದೇವಸ್ಥಾನದ ಸಮಿತಿಯಲ್ಲಿದ್ದಾರೆ ಅದಕ್ಕೆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು, ನಾವು ಧಾರ್ಮಿಕ ಪರಿಷತ್ನವರು ಕೊಡು ಕೊಡ್ಬೋದು ಅದರ ಮೇಲೆ. ಹಾಗೆ ಮಾಡ್ಬೋದು. ಅದು ಇಲ್ಲಿಗಲ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾವು ಇಲ್ಲಿಗಲ್ಲ, ದೇವಸ್ಥಾನಕ್ಕೆ ಬೇಕಿತ್ತು, ಹಾಗೆ ಹೋಯ್ತು ಮಹಾಲಿಂಗೇಶ್ವರನ ಕೃಪೆಯಿಂದ.
ಹೊಡೆದದ್ದು ಇಲ್ಲಿಗಲ್ಲ ಅಲ್ಲ. ಅಂದ್ರೆ ಈಗ ಈಗ ಆ ಮನೆ ಅಲ್ಲ ಅಲ್ಲ ನಾನು
ಯಾರಿಗೆ ನೋಡಿ, ಇದಕ್ಕೆ ಯಾರಿಗೂ ತೊಂದರೆ, ಅವ್ರು ಹೇಳಿದ್ರು ನನ್ನಲ್ಲಿ ಅದರಲ್ಲಿ ತುಂಬಾ ಚಿನ್ನ ಇತ್ತು. ಬಹುಶಃ ರಾಜೇಶ್ ಬನ್ನೂರು ಬಹು ಬಹಳ ಶ್ರೀಮಂತರಿರ್ಬೋದು. ಯಾಕಂದ್ರೆ ಆ ಚಿನ್ನಾಭರಣಗಳಿತ್ತು, ನಾಯಿಗೆ ಬೇಕಾಗಿ ಚಿನ್ನಾಭರಣ ಮಾಡಿಸಿದ್ದ. ಆ ಮನೆಯಲ್ಲಿ ಬೇರೆ ಯಾರು ಇರ್ಲಿಲ್ಲ. ಆ ಚಿನ್ನಾಭರಣ ಯಾರಿಗೆ ಬೇಕಾ ಮಾಡಿಸಿದ್ದಾರೆ ಅವರು?
ಒಂದ ವಾಸ ಇರುವ ಮನೆಯಲ್ಲಿ ಇಡಬೇಕು, ಇಲ್ಲದ್ರೆ ಬಾಡಿಗೆಯಲ್ಲಿರುವಂತಹ ಮನೆಯಲ್ಲಿ ಯಾಕೆ ಇಟ್ಟುಕೊಂಡಿದ್ದಾರೆ?
ಅಲ್ಲ, ಈಗ ಸಪೋಸ್ ಆ ಮನೆಯಲ್ಲಿ ಯಾರಾದ್ರೂ ಇರ್ತಿದ್ರೆ, ಮಲಗಿದ್ರೆ, ಈಗ ಹಾಗೆ ಗುಂಡಿ ಹಾಕಿದ ಒಬ್ಬ ಸತ್ತ ಆದರೆ ದಾಖಲೆ ಇಲ್ಲದ ಮನೆಯಲ್ಲಿ ಒಬ್ಬರನ್ನು ಕೊಲ್ಬೋದಾ?
ಇರ್ತಿದ್ರೆ ಅಲ್ಲ, ಅದು ಒಡೆಯುವವರಿಗೆ ಗೊತ್ತಿರ್ ಇಲ್ಲ, ಸಾಯುವಂತ ಪರಿಸ್ಥಿತಿ ಬರೋದಿಲ್ಲ.
ಈಗ ಸರ್, ಈಗ ಈಗ
ದೇವಸ್ಥಾನಗಳಲ್ಲಿ ಅದನ್ನು ನೋಡಿಕೊಂಡೇ ಮಾಡಿರ್ತಾರೆ ಅವರು,
ಅಂದ್ರೆ ಒಳಗೆ ಹೋಗಿ ನೋಡಿಕೊಂಡು ಮಾಡಿ.
ನೋಡಿಕೊಂಡೇ ಮಾಡಿದ್ರು, ಹೊರಗಿಂದ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಆ ಮೊನ್ನೆನೇ ಹೇಳಿದ್ದಾರೆ ರಾಜೇಶ್ ಬಣ್ಣರವರೇ ಮಾಡಿರ್ ಇರ್ಬೋದು ಆಗಿರ್ಬೋದು ಅಂತ. ಹಾಗಾಗಿ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಮಾಡಿದ್ದಲ್ಲ,
ಅದರ ಬಗ್ಗೆ ವ್ಯವಸ್ಥಾಪನಾ ಸಮಿತಿ ಸೂಕ್ತ ಕಾನೂನು ದೂರನ್ನು ಕೂಡ ನೀಡಿದೆ. ರಾಜೇಶ್ ಬನ್ನೂರವರು ಕೂಡ ದೂರು ನೀಡಿದ್ದಾರೆ.
ಆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು.
ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರ್ಬೋದು.
ಅಲ್ಲ, ದೇವಸ್ಥಾನದ ಜಾಗದಲ್ಲಿ
ನಾವು ಬಂದಿರುವಂಥದ್ದು ದೇವಸ್ಥಾನದ ಜಾಗ ಮತ್ತು ವ್ಯವಸ್ಥಾಪನಾ ಸಮಿತಿ, ಇದು ಹಿಂದೂಗಳಿಗೆ ಅಥವಾ ನಮ್ಮ ಸಂರಕ್ಷಣೆಗೆ ಇರುವಂಥದ್ದು. ಮಹಾಲಿಂಗೇಶ್ವರ ಎಲ್ಲರೂ ನಂಬುವಂಥ ದೇವರು, ಸೀಮೆ ದೇವರು, ಸೀಮೆಯ ದೀಪ ಅಂತ ದೇವರ ಜಾಗವನ್ನೇ ಇಂತಹ ಬೇರೆ ಉದ್ದೇಶಗಳಿಗೆ ಮಾಡೋದು
ಶಾಸಕರ ಬಗ್ಗೆ ಅವಹೇಳನವಾಗಿ ಮಾಡಿರುವಂತ ನಾವು ಒಪ್ಪಲ್ಲ.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಸರಿಯಲ್ಲ. ಇದು ದೇವಸ್ಥಾನದ ಉದ್ದೇಶಕ್ಕೆ ಮೀಸಲಾಗಿರುವುದು.
ದೇವಸ್ಥಾನಕ್ಕೆ ಆಪ್ಷನ್ ಇತ್ತಲ್ಲ, ದೇವಸ್ಥಾನಕ್ಕೆ ಅವರನ್ನು ಕಾನೂನು ಪ್ರಕಾರ ಒಪ್ಪಿಸುವ ಅವಕಾಶ ಇತ್ತ?
ಏನಂತ
ಅದು ದೇವಸ್ಥಾನದ ಸಮಿತಿ ಮಾಡ್ತಾರೆ, ಅದು ನಮಗೆ ಗೊತ್ತಿಲ್ಲ.
ಕಾ ಅದಕ್ಕೆ ಕಾನೂನು ಇಲ್ಲ, ಅದು ಕಾನೂನು ಸಮಿತಿಯವರು ಮಾತನಾಡಬೇಕು,
ಅದು ಕಾನೂನು ಸಮಿತಿಗಳಿದೆ.
ಇತ್ತಲ್ಲ, ಏನು ಮಾಡಲಿಲ್ಲ ಇಷ್ಟು ವರ್ಷ?
ಅದು ಸಮಿತಿಯವರು ಮಾತನಾಡಬೇಕು.
ದೇವ ಅಲ್ಲ ದೇವಸ್ಥಾನದವರು
ಹಾ, ಅದೇ ನಾನು ಹೇಳುವಂಥದ್ದು. ಅದರ ಮುಂಚೆ ಇದ್ದ ಸಮಿತಿಗಳು, ಅದರ ಮುಂಚೆ ಇದ್ದ ಸಮಿತಿಗಳು ಯಾರ ಯಾವ ಸಮಿತಿ ಇತ್ತು,
ಅಲ್ಲ, ಮುಂಚೆ ಅಲ್ಲ, ಈಗ ಸಹ ಮಾಡಿದ್ರೆ ಈಗ ಸಹ ಒಂದು
ನೋಡಿ, ಈಗಿನ
ಯಾವ ಸಮಿತಿ ಇತ್ತು,
ಮಾಡ್ಬೇಕಲ್ಲ. ಮುಂಚೆ ಅವರು ಮಾಡಲಿಲ್ಲ, ಓಕೆ.
ಸಮಿತಿಯವರು ಅಭಿವೃದ್ಧಿಗೆ ಈಗ ನೋಡಿ,
ನೀವು ಸಹ ಕಾನೂನು ಪ್ರಕಾರ ಒಗ್ಬೇಕಲ್ಲ.
ಇದನ್ನು ಆಲೋಚನೆ ಮಾಡಬೇಕು.
ಸಮಿತಿಯವರು ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹುಶಃ ನಾವು ಅಭಿನಂದಿಸಬೇಕು ಅವರನ್ನು.
ಅವರನ್ನು ನಾವು ಎಲ್ಲರೂ ಮಾಡಬೇಕು.
ಅದೇ ರೀತಿ ಅಲ್ಲಿ ಒಂದು ಭಕ್ತರ ಅಭಿ ಇದು ಸಂರಕ್ಷಣಾ ಸಮಿತಿ ಅಂತ ಉಂಟು. ಬಹುಶಃ ಅವರು ಒಳ್ಳೆ ರೀತಿಯಲ್ಲಿ ದೇವಸ್ಥಾನದಲ್ಲಿ ಆಗು ಹೋಗುವ ವಿಚಾರವನ್ನು ವಾಟ್ಸಪ್ನ ಮುಖಾಂತರ ಭಕ್ತರಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಸಂರಕ್ಷಣೆ
ಬಹುಶಃ ನಾನು ಈ ಸಂರಕ್ಷಣಾ ಸಮಿತಿಯವರನ್ನು ಕೂಡ ಧಾರ್ಮಿಕ ಪರಿಷತ್ತಿನ ವತಿಯಿಂದ ಅಭಿನಂದಿಸ್ತಾ ಇದ್ದೇನೆ.
ಅಂತ ಬೇಕು.
ಮತ್ತೆ ಅಲ್ಲಿ ರಾಜೇಶ್ ಬನ್ನೂರವರು ನನಗೆ ಇಂದಿನ ದಿವಸ ಕರೆದದ್ದು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ನಿಮ್ಮ ಎದುರುಗಡೆ ಬಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ, ಇದು ಹೀಗೆ ಹೀಗೆ ಅಂತ ಹೇಳಿ.
ಅಲ್ಲ, ಎಲ್ಲ ಆಗಿದೆ, ಅದೆಲ್ಲ ನಿಮಗೆ ಗೊತ್ತಿದ್ದದ್ದೇ, ನಾನು ಹೇಳೋದು ಆಯ್ತು.
ಈಗ ಆಯ್ತು, ಅದಾಯ್ತಾ? ಇದೆ.
ಈಗ ಖಾಸಗಿ
ದಾಖಲೆಗಳು ದೈವ, ಈಗ ನೋಡಿ ನಂಬಿಕೆ, ದೇವಸ್ಥಾನಗಳು ಮತ್ತು ದೇವಸ್ಥಾನಗಳು ನಂಬಿಕೆ ಮೇಲೆ ಇರುವಂತದ್ದು.
ಈಗ ಉದಾಹರಣೆಗೆ ಅದು ಸರಿ, ನಾನು ಹೇಳ್ತಾ
ಹಾ
ಖಾಸಗಿ
ಇರೋದಲ್ಲ, ಆ ಜಾಗ ಉದಾಹರಣೆಗೆ ಯಾರದೋ ತೋಟದಲ್ಲಿ ಇದೆ,
ಹ್ಮ್
ಪಂಚಾಯತ್
ಅಲ್ಲ, ಅದು ನಾವು ಸರ್ಕಾರಿ ಜಾಗದಲ್ಲಿ ಇರುವಂತದ್ದು,
ಪಟ್ಟ ಜಾಗ ಇದ್ರೆ ಮಾತ್ರ.
ಪಂಚಾಯತ್
ಸರ್ಕಾರಿ ಜಾಗ ಮತ್ತೆ ಹಾ ಸರ್ಕಾರಿ ಜಾಗದಲ್ಲಿ ಇರುವಂತದ್ದು.
ಸರ್ಕಾರಿ ಜಾಗದಲ್ಲಿ ಇರುವಂತದ್ದನ್ನ ನೀವು ಮಾಡ್ತೀರಿ.
ಈಗ ಭಜನಾ ಮಂದಿರಗಳು ಸರ್ಕಾರಿ ಜಾಗದಲ್ಲಿದೆ, ದೇವಸ್ಥಾನದ ಪರಂಬೋಕುಗಳು
ಏನ್ ಬೇಕು ಅದಕ್ಕೆ? ಈಗ ಈಗ ಮಾಡುದಿದ್ರೆ ಏನ್ ಬೇಕು ಅದಕ್ಕೆ?
ಅಲ್ಲ, ಅದಕ್ಕೆ ನೀವು ದಾಖಲೆಯನ್ನು ಕೊಟ್ಟರೆ ಆಯ್ತು, ಅಲ್ಲಿ ವಿ ಎ ಅವರಲ್ಲಿ ಅಳತೆ ಮಾಡಿಸಿ
ಪಂಚಾಯತ್ ಅಲ್ಲಿ ಕೆಲವು ದಾಖಲೆಗಳಿದೆ.
ಆ ದೇವಸ್ಥಾನ ಇದೆ ಅಂತ ಕೊಟ್ರೆ ಸಾಕಾಗತ್ತಾ?
ಸಾಕು. ಅದಕ್ಕೆ ಅಲ್ಲಿಯ ಕಮಿಟಿ ಸಮಿತಿಯವರು ನಿರ್ಣಯ ಮಾಡ್ತಾರೆ.
ಪಂಚಾಯತ್ ಒಪ್ಕೊಂಡು
ಯಾರು ವ್ಯವಸ್ಥೆ ಈಗ ದೇವಸ್ಥಾನಗಳಲ್ಲಿ ವ್ಯವಸ್ಥಾಪನಾ ಸಮಿತಿ ಇರ್ತಾರೆ, ಅವರು ನಿರ್ಣಯ ಮಾಡಿ ಕೊಡ್ಬೇಕು.
ದೈವಗಳು ಆಗುತ್ತೆ. ದೈವ
ಹ್ಮ್
ಇಲ್ಲದ್ರೆ ಪಂಚಾಯತಿಂದ ದೃಢೀಕರಣ ಪಡೆದುಕೊಳ್ಬೇಕು ಅಲ್ಲಿಂದ ಇದೆ ಅಂತ ಹೇಳಿ.
ಇರ್ತದೆ, ಪಂಚಾಯತ್ನಲ್ಲಿ ಇರ್ತದೆ. ನಾವು ಇವರ ಉದ್ದೇಶ ಒಂದು ಒಳ್ಳೆ ರೀತಿಯಲ್ಲಿ ಮಾಡುವಂಥದ್ದು.
ಟ್ರಸ್ಟ್ಗಳು ಟ್ರಸ್ಟ್ಗಳು ಇರ್ತವೆ.
ನಾನು ಹೇಳ್ತಾ ಇರೋದು ಮನೆ ತೋಟದಲ್ಲಿ ಒಂದು ದೇವಸ್ಥಾನ ಇದೆ,
ಅದೇ ಅದನ್ನು ಮಾಡುದಿಲ್ಲ, ಅದು ಒಪ್ಪಿಗೆ ಇಲ್ಲದೆ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಯಾರು.
ತೋಟದಲ್ಲಿ ಖಾಸಗಿ ಖಾಸಗಿ
ಕಾನೂನು ಪ್ರಕಾರ ಒಪ್ಪಿಗೆ
ಮಾಡ್ತಾರೆ, ಅದು ಆಗುದಿಲ್ಲ, ಅದು ಅವರ
ಆಗತ್ತಾ ಅಂತ.
ಕಾನೂನು ಪ್ರಕಾರ
ಮನವೊಲಿಸುವ ಕೆಲಸವನ್ನು ಮಾಡ್ಬೇಕಾಗ್ತದೆ. ಅಷ್ಟು ಸುಲಭ ಕೂಡ ಇಲ್ಲ ಎಲ್ಲ ಕೆಲಸಗಳು.
ಈಗ ಕೆಲವು ಕಡೆಗಳಲ್ಲಿ ಅಲ್ಲ, ಈಗ
ಒಂದು ಒಂದು ಸಾರ್ವಜನಿಕವಾಗಿ ಪ್ರಶ್ನೆ ಮಾಡ್ತೇವೆ ನಾವೀಗ. ಸಾರ್ವಜನಿಕವಾಗಿ ಪ್ರಶ್ನೆ ಮಾಡಿದ್ರೆ ಸಮಿತಿ ಮಾಡಿಕೊಂಡು ಒಂದು ರಿಜಿಸ್ಟರ್ಡ್ ಆಗಿದ್ರೆ ಅಂತದ್ದನ್ನು ಮಾಡ್ಬೋದು.
ಅಲ್ಲ ಈಗ ಕೆಲ
ಸರ್ಕಾರಿ ಜಾಗವನ್ನು ದೇವಸ್ಥಾನಕ್ಕೆ ತಗೊಳ್ಳುವಂಥದ್ದು ಮೊದಲೇ ಇತ್ತು ಕಾರಣ, ಈಗಲ್ಲ ಹೊಸದಲ್ಲ, ಅದನ್ನು ಯಾರು ಮಾಡಲಿಲ್ಲ ಅಷ್ಟೇ.
ನೋಡಿ, ಮತ್ತೊಂದು ರಾಜೇಶ್ ಇವರು ಹೇಳಿದಾಗೆ ರಾಜೇಶ್ ಬನ್ನೂರವರು ನಮ್ಮೆಲ್ಲರ ಆತ್ಮೀಯರು.
ಅವರ ಕೆಲವು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಗಳು ಯಾವುದು ಇದ್ದರೂ ಅವರ ಕಾರ್ಯಕ್ರಮ ನಮ್ಮದು. ಆದರೆ ನಾವು ಹೇಳುವಂಥದ್ದು ಇದನ್ನು ರಾಜಕೀಯ ಪ್ರೇರಿತವಾಗಿ ಆಗಬಾರ್ದು. ಈ ಕಾ ಯಾವುದೇ ವಿಚಾರಗಳು ರಾಜಕೀಯ ಪ್ರೇರಿತವಾಗಿ ಆಗಬಾರ್ದು. ಮತ್ತೊಂದು, ಅಶೋಕ್ ಕುಮಾರ್ ರೈ ಅವರು ಶಾಸಕರು ಶಾಸಕರು ಅದರೊಟ್ಟಿಗೆ ಅನೇಕ ದೇವಸ್ಥಾನಗಳ ಬ್ರಹ್ಮಕಲಶವನ್ನು ಕೂಡ ಮಾಡಿದವರು. ಹಿಂದೂ ಧರ್ಮದ ಬಗ್ಗೆ, ಅದರ ವಿಚಾರಗಳ ಬಗ್ಗೆ ಎಲ್ಲ ಅವರಿಗೂ ಕೂಡ ಗೊತ್ತಿದೆ. ಯಾರೋ ಒಬ್ಬರು ಯಾರೋ ಆಗಿ ರಾಜೇಶ್ ಬನ್ನೂರು ಆಗಿರ್ಬೋದು, ಆ ಒಂದು ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಅದು ನನ್ನದೇ ಅಂತ ಬಿಂಬಿಸುವ ರೀತಿಯಲ್ಲಿ ನಾವುಗಳೆಲ್ಲ ಹಿಂದೂ ವಿರೋಧಿಗಳ ರೀತಿಯಲ್ಲಿ ಮಾಡಬಾರ್ದು. ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಿದ್ದು ದಿಟ್ಟ ನಿರ್ಧಾರ, ಸರಿಯಾದ ನಿರ್ಧಾರ, ಸರಿಯಾದ ಕ್ರಮ ಅಂತ ಹೇಳಿ ನಾವು ಘಂಟಾನುಘಂಟಾಗಿ ಹೇಳಲಿಕ್ಕೆ ಯಾವುದೇ ವಿಚಾರಗಳಿದ್ದರೂ ಅದು
ಅಲ್ಲ, ಒಂದು ನೋಟಿಸ್ ಆದ್ರೂ ಕೊಡ್ಬ ನೋಟಿಸ್ ಆದ್ರೂ ಕೊಡ್ಬೋಯ್ತಲ್ಲ, ನೋಟಿಸ್
ಅಲ್ಲ, ಅವರು
ಮಾಲಿಂಗೇಶ್ವರಿಗೆ ಬೇಕಾಗಿ ಮಾಡಿದ್ದು,
ಆದ್ರೂ ಕೊಡ್ಬೋಯ್ತಲ್ಲ, ನೋಟಿಸ್
ಅವರು ಕೋರ್ಟ್
ಮಾಲಿಂಗೇಶ್ವರಿಗೆ ಬೇಕಾಗಿ ಮಾಡಿದ್ದು ಅದು.
ಕೊಟ್ಟಿದ್ದಾರಾ?
ಅವರು ಕೋರ್ಟಿಗೆ ಹೋಗಿದ್ದಾರೆ,
ನೋಟಿಸ್ ಯಾರಿಗೆ ಕೊಟ್ಟಿದ್ದಾರೆ?
ಯಾವ ಅವರು ಮಾಡಿದ್ದಾರೆ, ಎಲ್ಲ ವಿಚಾರವನ್ನು ಮಾಡಿದ್ದಾರೆ.
ಕೋರ್ಟಿಗೆ ಹೋಗಿದ್ದಾರೆ, ನೋಟಿಸ್
ಅದು ಮಾಲಿಂಗೇಶ್ವರ ಪರವಾಗಿ
ಅಲ್ಲ,
ಸಿಗ್ತದೆ.
ಮಾತಾಡುದು.
ಕೋರ್ಟಿಗೆ ಹೋಗುದು ನಾನು.